ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡಲು ಯಾರದಕ್ಕಾಗಿ ಜವಾಬ್ ಬೇಕು, ಜವಾಬ್ ಕೊಡಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡಲು ಯಾರದಕ್ಕಾಗಿ ಜವಾಬ್ ಬೇಕು, ಜವಾಬ್ ಕೊಡಿ. ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಸ್ನೇಹಿತರೆ, ಅಥವಾ ತಮ್ಮ ಮೆಚ್ಚು ಸಲ ಹೇಳೋದಿಲ್ಲ. ತಾವು ಉಸ್ತುವಾರಿ ಸಚಿವರಾಗಿದ್ದರೆ ಒಳ್ಳೆಯ ಒಂದು ಸರ್ಕಾರ ಮಟ್ಟದಲ್ಲೂ ಕೂಡ ಒಂದು ದೊಡ್ಡ ಹುದ್ದೆಯಲ್ಲಿ ಇರ್ತಾವೆ. ಇದನ್ನು ಕೂಡ ವಿಜಯಪುರ ಜಿಲ್ಲೆಯ ಜನರ ಸಂಕಷ್ಟವನ್ನು ಅರ್ಥಕೊಂಡು, ಯಾಕಂದ್ರೆ ರೈತರ ಮಕ್ಕಳು ಇರ್ತಾರೆ, ಕೂಲಿ ಕಾರ್ಮಿಕರ ಮಕ್ಕಳು, ಅವರು ರೈತಾಪಿ ಮಾಡಿದ್ರು ಕೂಡ ಮಕ್ಕಳು ಯಾಕೆ ವಿದ್ಯಾವಂತರಾಗಿ ಮೆಡಿಕಲ್ ಹೋಗಬಾರ್ದು, ಅವ್ರಿಗೆ ಆಸೆ ಇರ್ತದೆ. ಇವತ್ತು ಖಾಸಗಿ ಸಹಭಾಗಿತ್ವವನ್ನು ಕೂಡಿಸಿದ್ರೆ ಏನ್ ಪ್ರಯೋಜನ ಆಗ್ತದೆ? ಸರ್ಕಾರ ಅರ್ಥನೇ ಇರಂಗಿಲ್ಲ. ಆ ಕಾರಣಕ್ಕಾಗಿ ಅದನ್ನ ಯಾವುದೇ ಕಾರಣಕ್ಕೂ ಪಿ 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 ಮಾದರಿಯಲ್ಲಿ ಮಾಡುವುದನ್ನ ದಯಮಾಡಿ ಸರ್ಕಾರ ಕೈ ಬಿಡಬೇಕು. ತಾವು ಯಾವುದೇ ಸರ್ಕಾರ ಜೊತೆ ಬಂದಿರತಕ್ಕಂಥದ್ದು ತಮಗೂ ಗೊತ್ತಂತ ವಿಚಾರ. ನೀವು ನಮ್ಮವರೇ, ಜನಪರ ಮತ್ತು ರೈತರ ಬಗ್ಗೆ ಅಪಾರವಾದಂತ ಕಳಕಳಿ ಉಳಿಯೋದ್ರಿ. ನಾವೊಂದು ತಮಗ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೇನೆ. ಇದೇ ಪಕ್ಕದ ಬಾಗಲಕೋಟೆ ಅವಳಿ ಜಿಲ್ಲೆ, ಅಲ್ಲಿ ಇಂಚು ಕೂಡ ಜಾಗ ಇಲ್ಲ. ಅಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸಂಪೂರ್ಣ ಸರ್ಕಾರದ ಒಂದು ಅಧೀನದಲ್ಲಿ ನಡೆಸಬೇಕಂತ ತಿಳ್ಕೊಂಡು ಸರ್ಕಾರ ತೀರ್ಮಾನ ತಗೊಂಡು ಈಗಾಗಲೇ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿಯನ್ನ ಮಂಜೂರು ಮಾಡುವ ಮೂಲಕ ಆ ಭಾಗದ ಜನ ವಿಜಯೋತ್ಸವ ಆಚರಣೆ ಮಾಡಿ ಸಿಹಿಯನ್ನು ಕೂಡ ಹಂಚಿದ್ದಾರೆ. ಆದ್ರೆ ವಿಜಯಪುರ ಜಿಲ್ಲೆ ಹೋಲಿಕೆ ಮಾಡಿದ್ರೆ ಸುಮಾರು ಒಂದು ನೂರ ಮೂವ ಐವತ್ತ್ ಮೂರು ಎಕರೆ ವಿಸ್ತಾರಗೊಂಡಿರ್ತಕ್ಕಂಥ ಜಾಗ ಇದೆ ಮತ್ತು ಸುಸಜ್ಜಿತವಾದಂತ ಕಟ್ಟಡ ಇದೆ. ಸಾವಿರಾರು ರೋಗಿಗಳು, ಒಳರೋಗಿಗಳು, ಹೊರರೋಗಿಗಳು ಸಾಕಷ್ಟು ಎರಡು ಸಾವಿರದಿಂದ ಮೂರು ಸಾವಿರ ರೋಗಿ ಹೊರರೋಗಿಗಳಿರ್ತಾರೆ. ಪ್ರತಿ ತಿಂಗಳು ಮೂವತ್ತ ನಾಲ್ಕು ಸಾವಿರ ರೋಗಿಗಳು ತಪಾಸಣೆ ನಡೆಸ್ಕೊಂಡು ಹೋಗ್ತಾರೆ. ಟ್ರಾಮಾ ಸೆಂಟರ್ ಇದೆ, ಎಂ ಆರ್ I scan ಇದೆ ಮತ್ತು ಸಿಟಿ ಸ್ಕ್ಯಾನ್ ಇದೆ, ಹೆರಿಗೆ ಆಸ್ಪತ್ರೆ ಇದೆ, ಮಕ್ಕಳ ಆಸ್ಪತ್ರೆ ಇದೆ. ಎಲ್ಲ ಸೌಲಭ್ಯ ಒಳಗೊಂಡಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಖಾಸಗಿ ಸಹಭಾಗಿತ್ವದಲ್ಲಿ ಇದನ್ನ ನಡೆಸಬೇಕಂತಕ್ಕಂಥ ಉದ್ದೇಶ ಏನನ್ನು ಮೊದಲು ಸರ್ಕಾರ ಸ್ಪಷ್ಟಪಡಿಸಬೇಕು. ಇಲ್ಲಿ ಮೊದಲು ಏನಾಯ್ತ್ರಿ, ಇಲ್ಲ ಆರ್ಥಿಕವಾಗಿ ತೊಂದರೆ ಇದೆ ಸರ್ಕಾರಕ್ಕ, ಅದಕ್ಕೆ ನಾವು ಖಾಸಗಿ ಸಹಭಾಗಿತ್ವ ನಡೆಸ್ತಿರ್ತಿಕೊಂಡು ಒಂದ್ ಕಡೆ ಹೇಳ್ತಾರೆ. ಅದೇ ಬಾಗಲಕೋಟೆಗೆ ನಾಲ್ಕುನೂರ ಐವತ್ತು ಕೋಟಿ ಕೊಟ್ರಿ, ಕನಕಪುರಕ್ಕೂ ಕೊಟ್ರಿ, ಬೇರೆ ಬೇರೆ ಕಡೆ ಸಾಕಷ್ಟು ಅನುದಾನ ಕೊಟ್ಟಿದ್ರೆ ಹಣ. ಆ ವಿಜಯಪುರ ಜಿಲ್ಲೆಗೆ ಯಾಕೆ ಕೊರತೆ ಆಗ್ತದ? ವಿಜಯಪುರ ಉಸ್ತುವಾರಿ ಸಚಿವರು ಆಗಮಿಸಿದ್ದಾರೆ. ನಮ್ಮ ಈ ಹೋರಾಟ ಕೇವಲ ಬೇರೆ ಉದ್ದೇಶದಿಂದ ನಮ್ಮ ಹೋರಾಟ ನಡೀತಾ ಇಲ್ಲ. ವೈದ್ಯಕೀಯ ಮಹಾವಿದ್ಯಾಲಯವನ್ನ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ನಡೆಸಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ, ಅಂದ್ರೆ ಪಿ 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 ಮಾದರಿಯಲ್ಲಿ ಆಗಬಾರದಂತಕ್ಕಂಥ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಧರಣಿಯನ್ನ ನಡೆಸಿದ್ದೇವೆ. ಇವತ್ತು ಹನ್ನೆರಡು ದಿವಸಕ್ಕೆ ಕಾಲಿಟ್ಟದ್ದಾಗಿದೆ. ಮಾನ್ಯ ಸ್ವಲ್ಪ ಜಾಗೃತಿ ಕೊಡು. ಮಾನ್ಯ ಜಿಲ್ಲಾ ಉಸ್ತುವಾರಿ.
ಇವತ್ತು ಮಾತಾಡುವಾಗ ಕುಲಕರ್ಣಿ ಅವರು ಹೇಳಿದ್ರು, ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಹಿಂದೆ ಒಂದ್ಸಲ ಸ್ಪಾರ್ಕ್ ಆದಾಗ ನಾ ಹೇಳ್ಬಿಟ್ಟಿದ್ದೆ, ಎಂ ಬಿ ಪಾಟೀಲ್ರದ್ದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ ನಾನು ಉತ್ತರ ಕೊಟ್ಟಿದ್ದೆ, ಸೂಕ್ಷ್ಮ ಉತ್ತರ ಕೊಟ್ಟಿದ್ದೆ ನಾನು. ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಬಿ ಎಲ್ ಡಿ ಸಂಸ್ಥೆ ನನಗೆ ಡೀಮ್ಡ್ ಕಾಲೇಜ್ ಇದೆ, ಎರಡು ನೂರ ಐವತ್ತು ಅಡ್ಮಿಷನ್ ಆಗ್ಯದ ಈಗ, ಟೂ ಫಿಫ್ಟಿ ಎರಡು ಕಾಲೇಜ್ ಅಷ್ಟು. ನನಗೆ ಬೇಕಾಗಿದ್ರೆ ಇನ್ನ ಒಂದರ ಇನ್ನ ಹತ್ತು ಕಾಲೇಜಸ್ ಮಾಡ್ತೀನಿ ನಮ್ಮ ಸಂಸ್ಥೆ ದೃಷ್ಟಿಯಿಂದ. ಅವಾಗ ಯಾರೋ ಒಂದ್ ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು, ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ. ಅವಾಗ ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಸ್ಟ್ಯಾಂಡ್ ನಾ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಇವ್ರು ಯಾರೋ ಹಮೀದ್ ಮುತ್ರೀಫ್ ಅವ್ರು ಏನೋ ಒಂದು ಯಾರೋ ಒಂದು ಅಲಮೀನ್ ಕೂಡ ನಿಮ್ಮ ಪರವಾಗಿ ಎಲ್ಲಾ ಮಾಹಿತಿಯನ್ನ ಅವ್ರಿಗೆ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ಒಪ್ಪುವುದಿಲ್ಲ. ಪಿಪಿಪಿ ಮಾದರಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಪಿಪಿಪಿ ಮಾದರಿ ಯಾರಿಗಾಗಿ, ಏತಕ್ಕಾಗಿ? ಉತ್ತರಿಸಿ, ಉತ್ತರಿಸಿ. ಪಿಪಿಪಿ ಮಾದರಿ ಯಾರಿಗಾಗಿ? ಉತ್ತರಿಸಿ, ಉತ್ತರಿಸಿ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೇ ಬೇಕು.